ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025, ಹಿಂದುಳಿದ ವರ್ಗಗಳ ಒಂದು ಆಯೋಗ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಏನು ಹಮ್ಮಿಕೊಳ್ಳುತ್ತಿದೆ ಅಲ್ವಾ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಒಂದು ಸಮೀಕ್ಷೆ 2025ನ್ನು, ಅದ್ರ ಬಗ್ಗೆ ತಿಳ್ಕೊತ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಏನೇನು ತಿಳ್ಕೊಳ್ಳಪ್ಪ ಅಂದರೆ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಮುಖ್ಯ ಉದ್ದೇಶಗಳು, ಮತ್ತು ಈ ಒಂದು ಸಮೀಕ್ಷೆಯನ್ನು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ, ಮತ್ತು ಈ ಸಮೀಕ್ಷೆಯನ್ನು ಯಾವ ಯಾವ ಜಾತಿಗಳಿಗೆ ಮಾಡುತ್ತಿದ್ದಾರೆ, ಮತ್ತು ಈ ಒಂದು ಸಮೀಕ್ಷಾದಾರನು ಯಾವ ಡೇಟಿಂದ ಯಾವ ಡೇಟ್ವರೆಗೂ ಮಾಡಬೇಕು, ಮತ್ತು ಈ ಸಮೀಕ್ಷೆಯನ್ನು ಮನೆಗೆ ಹೋದಾಗ ಯಾವ ರೀತಿ ಮಾಡಬೇಕು, ಏನೇನು ಅಂಶಗಳನ್ನು ಪಡೆಯಬೇಕು ಅನ್ನೋದನ್ನು ಸಹ ನಾನು ಹೇಳ್ತಾ ಹೋಗ್ತೀನಿ. ಹಾಗೆಯೇ ಈ ಸಮೀಕ್ಷೆಯನ್ನು ಯಾವ ರೀತಿ ಮನೆಪಟ್ಟಿ ಮಾಡಿದ್ದಾರೆ, ಯಾವ ರೀತಿ ಮಾಡಬೇಕನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳಲು ಪ್ರಯತ್ನಿಸುತ್ತೇನೆ ಸ್ನೇಹಿತರೆ. ಮೊದಲಿಗೆ ಇಂದಿನ ಅಟ್ ಪ್ರೆಸೆಂಟ್ ಮುಖ್ಯಮಂತ್ರಿಗಳಂಥ ಶ್ರೀ ಸಿದ್ದರಾಮಯ್ಯ ಮತ್ತು ಇಂದಿನ ಅಟ್ ಪ್ರೆಸೆಂಟ್ DCM ಆದಂತಹ ಶ್ರೀ DK Shivakumar ಅವರು ಮತ್ತು ಇಂದಿನ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಆಯೋಗದ ಸಚಿವ, ಕಲ್ಯಾಣ ವರ್ಗ ಇಲಾಖೆಯ ಸಚಿವರಾದಂತಹ ಶ್ರೀ ತಂಗಡಗಿ ಶಿವರಾಜ ಸಂಗಪ್ಪ ಹಾಗೂ ಈ ಒಂದು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂತಹ ಶ್ರೀ ಮಧುಸೂದನ್ ನಾಯಕ್ ಅವರ ಒಂದು ನೇತೃತ್ವದಲ್ಲಿ ಈ ಸಮೀಕ್ಷೆಯನ್ನು ಮಾಡಲಾಗುತ್ತಿದೆ ಸ್ನೇಹಿತರೆ. ಈ ಸಮೀಕ್ಷೆಯು ಯಾರ್ಯಾರಿಗೆ ಮಾಡಬೇಕಪ್ಪ? ಪ್ರತಿ ನಗರ, ಹಳ್ಳಿ, ಎಲ್ಲ ಗುಡ್ಡಗಾಡು, ಅರಣ್ಯ, ಎಲ್ಲ ಪ್ರದೇಶಗಳಲ್ಲಿ ಇರುವಂತಹ ಎಲ್ಲ ಮನೆಗಳಿಗೂ ಮಾಡಬೇಕು. ಯಾವುದೇ ಜಾತಿಯನ್ನು ಬಿಡುವಂತಿಲ್ಲ. ಎಲ್ಲ ಜಾತಿಗಳನ್ನು ಒಳಗೊಂಡಂತೆ ಎಲ್ಲ ಮನೆಗಳನ್ನು ಸೇರಿಸ್ಕೊಂಡೇ ಮಾಡಬೇಕು ಸ್ನೇಹಿತರೆ. ಮೊದಲಿಗೆ ಇದು ಮುಖ್ಯವಾಗಿ ನೆನಪಿಟ್ಕೊಳ್ಬೇಕಾದಂತಹ ಒಂದು ವಿಷಯ. ಹಾಗೆಯೇ ಎಲ್ಲ ಕುಟುಂಬಗಳನ್ನು ತಿಳ್ಕೋಬೇಕು. ಯಾವುದೇ ಕುಟುಂಬ ಈ ಸಮೀಕ್ಷೆಯಿಂದ ಹೊರಗುಳಿಯುವಂತಿದೆ ಇರುವುದಿಲ್ಲ ಸ್ನೇಹಿತರೆ. ಹಾಗೆಯೇ ಮುಖ್ಯವಾಗಿ ನಾನು ಈ ಉದ್ದೇಶಗಳು ಹೇಳೋಕ್ಕಿಂತ ಮೊದಲು ಎರಡು ಅನುಚ್ಛೇದಗಳ ಬಗ್ಗೆ ತಿಳಿದುಕೊಳ್ಳೋಣ. ಅನುಚ್ಛೇದ 15 ಏನು ಹೇಳ್ತಾರಪ್ಪ ಅಂದರೆ, ಮತ, ಕುಲ, ಜಾತಿ ಮತ್ತು ಲಿಂಗ ಮತ್ತು ಜನ್ಮಸ್ಥಳ ಆಧಾರದ ಮೇಲೆ ಯಾವುದೇ ಭೇದ ಭಾವ ಮಾಡುವಂತಿಲ್ಲ. ಇದು ಅನುಚ್ಛೇದ 15 ಸ್ನೇಹಿತರೆ. ಅನುಚ್ಛೇದ 16 ಏನು ಹೇಳ್ತದಂದರೆ, ಸಾರ್ವತ್ರಿಕ ಉದ್ಯೋಗದಲ್ಲಿ ಎಲ್ಲರೂ ಸಮಾನರು ಎಂಬ ವಿಚಾರವನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಎರಡೂ ಅನುಚ್ಛೇದಗಳ ಆಧಾರದ ಮೇಲೆ ನಾನು ಈಗ ಉದ್ದೇಶಗಳನ್ನು ಹೇಳ್ತೀನಿ, ಅದಕ್ಕೆ ನಿಮಗೆ ಇದಕ್ಕೂ ಲಿಂಕ್ ಆಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಏನಪ್ಪ ಉದ್ದೇಶಗಳಂದರೆ ನೋಡಿ ಸ್ನೇಹಿತರೆ, ಈ ಒಂದು ಮುಖ್ಯವಾದ ಉದ್ದೇಶ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಜಾತಿಗಳು ಹಾಗೂ ಹಿಂದುಳಿದ ಜಾತಿಗಳು, ಎಲ್ಲ ಜಾತಿಗಳನ್ನು ಒಳಗೊಂಡಂತೆ ರಾಜ್ಯದ ಪ್ರತಿಯೊಂದು ಕುಟುಂಬದ ಸಮಗ್ರ ಸಮೀಕ್ಷೆಯನ್ನು ಮಾಡಿ ಸಮಗ್ರವಾದ ಅಂಕಿಅಂಶಗಳನ್ನು ಸಂಗ್ರಹ ಮಾಡುವುದೇ ಈ ಒಂದು ಮುಖ್ಯವಾದ ಉದ್ದೇಶ. ಎಲ್ಲಿ ಈ ಒಂದು ಸಮಗ್ರವಾದ ಅಂಕಿಅಂಶಗಳು ಸಿಗ್ತಾವಂದರೆ, ಇದರಲ್ಲಿ ಸುಮಾರು 1ರಿಂದ 60ರ ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ. ಆ 60 ಪ್ರಶ್ನೆಗಳಲ್ಲಿ ಮನೆಯ ಎಲ್ಲ ಸದಸ್ಯರದು ಹಾಗೂ ಕುಟುಂಬದ ಸಂಬಂಧಿಸಿದಂತೆ ಎಲ್ಲ ಒಂದು ಅಂಕಿಅಂಶಗಳು ನಮಗೆ ಸಿಗುತ್ತವೆ ಸ್ನೇಹಿತರೆ. ಇದು ಉದ್ದೇಶ ಒಂದು ಸ್ನೇಹಿತರೆ. ಹಾಗೂ ಎರಡನೇ ಉದ್ದೇಶ ಏನಿದೆಯಪ್ಪ ಅಂದರೆ, ವಿವಿಧ ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಸ್ಥಿತಿಗತಿಗಳ ಬಗ್ಗೆ ತಿಳಿಯೋದು. ಇದು ಸಹ ನಾವು ಏನು ಪ್ರಶ್ನಾವಳಿಗಳಿದಾವೆ 1ರಿಂದ 60ರವರೆಗೂ, ಆ ಪ್ರಶ್ನಾವಳಿಗಳಲ್ಲಿ ಇದಕ್ಕೆ ಆನ್ಸರ್ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಸಂಗ್ರಹಿಸಿದ ಅಂಕಿ ಅಂಶಗಳ ಆಧಾರದ ಮೇಲೆ ನಾವು ಏನು ಮಾಹಿತಿಯನ್ನು ಸಂಗ್ರಹ ಮಾಡಿರ್ತೀವಿ, ಆ ಸಂಗ್ರಹಿಸಿದ ಅಂಕಿ ಅಂಶಗಳ ಆಧಾರದ ಮೇಲೆ ಹಿಂದುಳಿದ ವರ್ಗಗಳನ್ನು ಗುರುತಿಸಬೇಕು. ಮೇಯ್ನು ಈ ಸರ್ಕಾರ ಆ ಕೆಲಸ ಮಾಡುತ್ತೆ. ನಾವೇನು ಸಮೀಕ್ಷೆ ಮಾಡಿ ಕೊಡ್ತೀವಲ್ವ, ಆ ಸಮೀಕ್ಷೆಯನ್ನು ಕೊಟ್ಟ ಮೇಲೆ ಸರ್ಕಾರ ಏನು ಮಾಡ್ತದೆ, ಯಾವ್ಯಾವ ಜಾತಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಯಾರು ಹಿಂದುಳಿದಿದ್ದಾರೋ ಆ ಒಂದು ಜಾತಿಗಳನ್ನು ಮೇಲೆತ್ತಲು, ಆ ಒಂದು ಜಾತಿಗಳಿಗೆ ಸವಲತ್ತುಗಳು ಕೊಡಲು, ಆ ಒಂದು ಜಾತಿಗಳಿಗೆ ಕಾರ್ಯಕ್ರಮಗಳನ್ನು ರೂಪಿಸಲು ಅನುವಾಗಬೇಕಂತ ಈ ಒಂದು ಸಮೀಕ್ಷೆಯನ್ನು ಮಾಡುತ್ತಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸುವುದು ಇದರ ಮುಖ್ಯವಾದ ಉದ್ದೇಶ. ಮೇನ್ ಉದ್ದೇಶ ಏನಂದರೆ ಅಸಮಾನತೆಯನ್ನು ತೊಡೆದು ಹಾಕುವುದು. ಇಷ್ಟು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಉದ್ದೇಶಗಳು ಸ್ನೇಹಿತರೆ. ಈಗ ಏನಪ್ಪ ಅಂದರೆ, ಈ ಒಂದು ಸಮೀಕ್ಷೆ ಆಯಿತು, ಇದರ ಉದ್ದೇಶಗಳನ್ನ ತಿಳ್ಕೊಂಡಿವಿ. ಈ ಒಂದು ಸಮೀಕ್ಷೆ ಯಾವುದ್ರ ಮುಖಾಂತರ ಮಾಡಬೇಕಂದ್ರೆ ಮೊಬೈಲ್ ಆ್ಯಪ್ ಮುಖಾಂತರ ಮಾಡಬೇಕಾಗತ್ತೆ. ಈ ಮೊಬೈಲ್ ಆ್ಯಪು ಇನ್ನೂ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ಮೊಬೈಲ್ ಆ್ಯಪ್ ಬಿಡುಗಡೆ ಆದ ತಕ್ಷಣ ಮೊಬೈಲ್ ಆ್ಯಪಲ್ಲಿ ಕೋಡ್ಗಳನ್ನು ಎಂಟ್ರಿ ಮಾಡೋದಷ್ಟೇ ಇರ್ತದೆ ಕೆಲಸ ನಿಮ್ಮದು. ಅದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ, ನಾನು ಯಾವ ರೀತಿ ಮೊಬೈಲ್ ಆ್ಯಪನ್ನು ಬಳಸಬೇಕು, ಆ ಮೊಬೈಲ್ ಆ್ಯಪ್ ಯಾವ ರೀತಿ ಯೂಸ್ ಮಾಡಬೇಕು, ಅದರಲ್ಲಿ ಯಾವ ರೀತಿ ಎಂಟ್ರಿ ಮಾಡ್ತಾರೆ ಹೋಗಬೇಕು ಅಂತಲೂ ಸಹ ನಾನು ಆ ಒಂದು ಮನೆ ನಾವು ಸಮೀಕ್ಷೆಗೆ ಮನೆಗೆ ಹೋದಾಗ ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈಗ ಮುಖ್ಯವಾಗಿ ನಾವು ಏನು ತಿಳ್ಕೊಳ್ಳಪ್ಪ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಇಡೀ ಭಾರತದಲ್ಲಿ ಈ ಒಂದು ವಿದ್ಯುತ್ತನ್ನು ಪ್ರತಿ ಮನೆಗೂ ತಲುಪಿಸಿರುವಂಥ ರಾಜ್ಯ ಯಾವುದಂದರೆ ಅದು ಕರ್ನಾಟಕ ಮಾತ್ರ. ಇದೊಂದು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಈ ವಿದ್ಯುತ್ಗೂ ಇದಕ್ಕೂ ಏನು ಸಂಬಂಧ ಅಂತ ನೀವು ಅನ್ಕೊತಾ ಇರ್ಬೋದು. ನೋಡಿ ಸ್ನೇಹಿತರೆ, ಈಗ ಈ ಸಮೀಕ್ಷೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನೆ ಪಟ್ಟಿಯನ್ನು ಯಾವ ಆಧಾರದ ಮೇಲೆ ತಯಾರು ಮಾಡಿದ್ದಾರೆ ಅಂದರೆ, ಇಂಧನ ಇಲಾಖೆ ಅಡಿಯಲ್ಲಿ ಬರುವಂತಹ ಎಸ್ಕಾಂ, ಈ ಒಂದು ಎಸ್ಕಾಂ ಇದೆಯಲ್ಲ, ಎಸ್ಕಾಂ ಅವರು ಏನೇನು ಮನೆಗಳಿಗೆ RR number ಕೊಟ್ಟಿರ್ತಾರೆ, ಮೀಟರ್ಗಳನ್ನು ಅಳವಡಿಸಿ RR number ಕೊಟ್ಟಿರ್ತಾರಲ್ಲ, RR ನಂಬರ್ಗೆ ಯಾವ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಟ್ಯಾಗ್ ಆಗಿರ್ತಲ್ಲ, ಅದರ ಆಧಾರದ ಮೇಲೆ ಮನೆ ಪಟ್ಟಿಗಳನ್ನು ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಈ ಮನೆ ಪಟ್ಟಿ ಅದರ ರೆಡಿ ಆಗಿರ್ತದೆ. ಈ ಮನೆ ಪಟ್ಟಿ ಒಂದು ಆನ್ಲೈನಲ್ಲೇ ಆ್ಯಪ್ ಮುಖಾಂತರನೇ ಸಿಗುತ್ತೆ ನಿಮಗೆ. ಈ ಮನೆ ಪಟ್ಟಿಯಲ್ಲಿರುವಂತಹ ವಿಳಾಸಕ್ಕೆ ಸಂಬಂಧಪಟ್ಟಂತೆ ಈ ಒಂದು ನಿಮ್ಮ ಒಂದು ಲೈನ್ ಮ್ಯಾನ್ಗಳಿರ್ತಾರಲ್ಲ, ಲೈನ್ ಮ್ಯಾನ್ಗಳು ಪ್ರತಿ ಮನೆಗೂ ಜಿಯೋ ಟ್ಯಾಗ್ ಮಾಡಿದ್ದಾರೆ ಸ್ನೇಹಿತರೆ. ಜಿಯೋ ಟ್ಯಾಗ್ ಅಂತ ಏನಂದರೆ, ನಿಮ್ಮ ಮನೆಯಲ್ಲಿ ಆಲ್ರೆಡಿ ಸ್ಟಿಕ್ಕರ್ ಅಂಟಿಸಿದ್ದಾರೆ ಸ್ನೇಹಿತರೆ. ಆ ಸ್ಟಿಕ್ಕರಲ್ಲಿ UHID number ಸಹ ಇದೆ. UHID number ಅಂದರೆ ಏನಪ್ಪ ಅಂದರೆ unique household identification number ಅಂತ ಸ್ನೇಹಿತರೆ. ಈ ಒಂದು ನಂಬರನ್ನು ನಾವು ಎಂಟ್ರಿ ಮಾಡಿ ಪ್ರತಿ ಮನೆಗೂ ಹಾಕಿದ್ದಾರೆ. ಅದ್ರ ಕೆಳಗೆ ಸರ್ವೆ ID ಅಂತ ಖಾಲಿ ಬಿಟ್ಟಿದ್ದಾರೆ. ಆ ಸರ್ವೆ ID ಯಾವಾಗ ಹಾಕಬೇಕಂತನೂ ನಾನು ಮತ್ತೆ ಮುಂದೆ ನಾವು ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಮನೆಗೆ ಹೋದಾಗ ಯಾವ ರೀತಿ ಸಮೀಕ್ಷೆ ಮಾಡಬೇಕಂತ ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಲ್ವ, ಆವಾಗ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ಮನೆ ಪಟ್ಟಿ ತಯಾರಾಗಿರೋದೇ ಈ ಒಂದು ಇಂಧನ ಇಲಾಖೆ ಅಡಿಯಲ್ಲಿರುವಂಥ ಮೀಟರ್ಗಳ RR number ಆಧಾರದ ಮೇಲೆ. ಇದು ಮುಖ್ಯ, ಇದು ಮೇಯ್ನ್ ಪಾಯಿಂಟ್. ಯಾಕಪ್ಪ ಇದನ್ನು ತಗೊಂಡಿದ್ದಾನೆ ಅಂದರೆ ಪ್ರತಿ ಮನೆ ಈ ಸಮೀಕ್ಷೆಯನ್ನು ಮಿಸ್ ಆಗಬಾರ್ದು ಅಂತ. ಒಂದು ವೇಳೆ ಮಿಸ್ ಆದರೂ ಯಾವ ರೀತಿ ಮಾಡಬೇಕನ್ನೋದನ್ನು ಸಹ ನಾನು ಹೇಳ್ತೀನಿ ಸ್ನೇಹಿತರೆ. ಈಗ ಮುಖ್ಯವಾಗಿ ಕೆಲವು ಅಂಶಗಳನ್ನು ನೀವು ನೋಟ್ ಮಾಡ್ಕೊತ ಹೋಗಿ ಸ್ನೇಹಿತರೆ. ಮನೆಗಳ ಸಂಖ್ಯೆ, ಒಬ್ಬೊಬ್ಬರಿಗೆ ಮನೆಗಳ ಸಂಖ್ಯೆ ಎಷ್ಟು ಕೊಡ್ತಾರೆ ಅಂದರೆ 140ರಿಂದ 150ರವರೆಗೂ ಮನೆಗಳಿರ್ತವೆ ಒಬ್ಬೊಬ್ಬರಿಗೆ, ಒಬ್ಬ ಸಮೀಕ್ಷೆದಾರರಿಗೆ 140ರಿಂದ 150. ಕಾಲಾವಧಿ ಎಷ್ಟು ಕೊಡ್ತಾರೆ ಅಂದರೆ 16 ದಿನ ಸ್ನೇಹಿತರೆ. ಇದೇ ತಿಂಗಳು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಸುಮಾರು 16 ದಿನಗಳಲ್ಲಿ ಈ ಒಂದು ಸಮೀಕ್ಷೆಯನ್ನು ಮುಗಿಸಬೇಕಾಗುತ್ತದೆ ಸ್ನೇಹಿತರೆ, ಈ ಒಂದು ಸಮೀಕ್ಷೆ. ಅದೇ ರೀತಿ ಇದನ್ನು ಯಾವ ಇದರಲ್ಲಿ ಮಾಡಬೇಕಪ್ಪ ಅಂದರೆ ಮೊಬೈಲ್ ಆ್ಯಪ್ ಮುಖಾಂತರನೇ ಮಾಡಬೇಕು. ಸೊ ಆದ್ದರಿಂದ ಎಲ್ಲರೂ ಜಿಯೋ ಟ್ಯಾಗ್ ಆಗಿರ್ತದೆ ಮನೆಗಳು, ಆ ಒಂದು ಮೊಬೈಲ್ ಆ್ಯಪ್ ಬಳಸಿ ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ. ಅದೇ ರೀತಿ ಈ ಒಂದು RR ನಂಬರ್ಗಳ ಆಧಾರದ ಮೇಲೆ ಮನೆ ಪಟ್ಟಿ ರೆಡಿ ಮಾಡಿರ್ತಾರೆ, ಅದು ಜಿಯೋ ಟ್ಯಾಗ್ ಆಗಿರ್ತದೆ, ಅದ್ರ ಮುಖಾಂತರನೇ ಮಾಡಬೇಕಾಗುತ್ತೆ. ನೆಕ್ಸ್ಟ್, ಪ್ರತಿ ಮನೆಗೂ ಸಂಬಂಧಿಸಿದಂತೆ GPS point ಇರುತ್ತದೆ ಸ್ನೇಹಿತರೆ. ಮಾಹಿತಿ ಕೊಡುವವರು ಕೊನೆಯಲ್ಲಿ ಸ್ವಯಂ ದೃಢೀಕರಣ ಮಾಡಬೇಕಾಗುತ್ತದೆ. ಈ ರೀತಿ ನಾವು ಮಾಡಬೇಕಾಗುತ್ತದೆ. ಈಗ ಇಷ್ಟೆಲ್ಲ ತಿಳಿದುಕೊಂಡ ಮೇಲೆ ನಾವೇನು ಮಾಡಬೇಕಪ್ಪ ಅಂದ್ರೆ, ಸಮೀಕ್ಷಾದಾರರು ನಾವು ಮನೆಗೆ ಹೋದಾಗ ಮೊಟ್ಟ ಮೊದಲ ಬಾರಿಗೆ ಸಮೀಕ್ಷೆಗೆ ಒಂದು ಗ್ರಾಮಕ್ಕೋ ಒಂದು ನಗರಕ್ಕೋ ಹೋಗ್ತೀವಿ. ಇಲ್ಲಿಂದ ಮೇನ್ ಘಟ್ಟ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಏನಪ್ಪ ನಾವು ಮಾಡಬೇಕಂದ್ರೆ, ಮನೆಗೆ ಅಥವಾ ಆ ಊರಿಗೆ ಹೋದಾಗ ಪ್ರಮುಖ ಒಂದು ಸ್ಥಳಗಳನ್ನು ನಾವು ಐಡೆಂಟಿಫೈ ಮಾಡ್ಕೋಬೇಕು, ಪ್ರಮುಖ ಸ್ಥಳಗಳು. ಮತ್ತು ಆ ಊರಿನ ಪ್ರಮುಖರನ್ನು, ಯಾರಾದರೂ ರಾಜಕೀಯ ವ್ಯಕ್ತಿಗಳಿದ್ದರೆ, ಮತ್ತು ಪ್ರಮುಖ ನಾಯಕರಿದ್ದರೆ, ಮತ್ತು PDO ಇವರನ್ನು ಕನ್ಸಲ್ಟ್ ಮಾಡಿ ಆ ಗ್ರಾಮದ ಬಗ್ಗೆ ಎಲ್ಲ ನಾವು ಸಂಪೂರ್ಣ ಚಿತ್ರಣ ತೆಗೆದುಕೊಳ್ಳಬೇಕಾಗತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಎಲ್ಲೋ ಒಂದು ಕಟ್ಟೆ ಕೂತ್ಕೊಂಡು ಒಂದು ನಾಲ್ಕೈದು ಜನನ ಕರ್ಕೊಂಡು ಅವ್ರ ಮನೇನ ನಾವು ಸಮೀಕ್ಷೆ ಮಾಡೋಂಗಿಲ್ಲ. ಕಂಪಲ್ಸರಿ ಮನೆಗೆ ಹೋಗಿ ಸಮೀಕ್ಷೆ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಮೊದಲಿಗೆ ಸಮೀಕ್ಷೆಗೆ ನಾವು ಮನೆಗೆ ಹೋಗ್ತೀವಿ ಸ್ನೇಹಿತರೆ. ಮನೆಗೆ ಹೋದಾಗ ಮೊದಲ ಕೆಲಸ ಏನು ಮಾಡಬೇಕಪ್ಪ ಅಂದರೆ, ಮನೆಗೆ ಈಗಾಗಲೇ ಅಂಟಿಸಿರುವ geo tag identity card sticker ಇರ್ತದಲ್ವ, ಆ ಒಂದು UHID ಸಂಖ್ಯೆ ಇರ್ತದಲ್ಲ, ಅದನ್ನು ಪರಿಶೀಲಿಸಬೇಕು ಸ್ನೇಹಿತರೆ. ಪರಿಶೀಲಿಸಿ ಮನೆಯ ಸದಸ್ಯರೊಂದಿಗೆ ಆತ್ಮೀಯವಾಗಿ ಒಡನಾಟದಿಂದ ಒಳ್ಳೆಯ ರೀತಿಯಲ್ಲಿ ಸಂಭಾಷಣೆ ಮಾಡಬೇಕು, ಕೋಪದಲ್ಲಿ ಸಂಭಾಷಣೆ ಮಾಡಬಾರ್ದು. ಪರಿಶೀಲಿಸಿ ಏನು ಮಾಡಬೇಕಪ್ಪ ಅಂದರೆ, ಆ ಮನೆ ಯಜಮಾನನ ಆಗಲಿ ಅಥವಾ ಮಾಹಿತಿ ಸರಿಯಾಗಿ ಕೊಡುವಂಥವ್ರು 17 18 ವರ್ಷ ಮೇಲ್ಪಟ್ಟವರು ಯಾರಾದರಾಗಲಿ ಸರಿಯಾಗಿ ಮಾಹಿತಿ ಕೊಡುವಂಥವರನ್ನು ನಾವು ಆಯ್ಕೆ ಮಾಡಿಕೊಂಡು ಅವ್ರ ಹತ್ರ ಮಾಹಿತಿ ತೆಗೆದುಕೊಳ್ಳಬೇಕು ಸ್ನೇಹಿತರೆ. ಮೊದಲಿಗೆ ನಾವೇನು ಮಾಡಬೇಕು, ಮೊಬೈಲ್ ಆ್ಯಪ್ ಓಪನ್ ಮಾಡಿ ಅಲ್ಲಿರುವಂತಹ ಜಿಯೋ ಟ್ಯಾಗ್ UHID ನಂಬರನ್ನು ನಾವು ಪರಿಶೀಲಿಸ್ಕೋಬೇಕು. ಪರಿಶೀಲಿಸಿಕೊಂಡು ನಾವು ಆ ಒಂದು ಮನೆಯಲ್ಲಿ ಮುಖ್ಯವಾಗಿ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಆಧಾರ್ ಕಾರ್ಡ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಎಲ್ಲರೂ. ಆದರೆ ಆ ಮನೆ ಡೀಟೇಲ್ಸನ್ನು ಓಪನ್ ಮಾಡಬೇಕಂದ್ರೆ APL card ಅಥವಾ ಆ ಮನೆ BPL card, ಆ ಒಂದು ನಂಬರನ್ನು ಹಾಕಿದರೆ ಇಡೀ ಕುಟುಂಬದ ಸದಸ್ಯರೇ ಓಪನ್ ಆಗ್ತದೆ ಆ್ಯಪ್ನಲ್ಲಿ. ಆ ಕುಟುಂಬ ಸದಸ್ಯರನ್ನು ಓಪನ್ ಆದಮೇಲೆ ಆಮೇಲೆ ಎಲ್ಲರಿಗೂ ನೀವು ಆಧಾರ್ ನಂಬರ್ಗಳು ಎಂಟ್ರಿ ಮಾಡಬೇಕಾಗತ್ತೆ, ಮತ್ತು ಈ ಒಂದು ಎಪಿಕ್ ನಂಬರ್ಗಳು ಎಂಟ್ರಿ ಮಾಡಬೇಕಾಗತ್ತೆ. ಆ ಮನೆಯವ್ರದ್ದು ಪ್ರತಿ ಸದಸ್ಯರದು 1ರಿಂದ 40 ಪ್ರಶ್ನಾವಳಿಗಳವರೆಗೂ ಪ್ರತಿ ಸದಸ್ಯರಿಗೂ ಸಂಬಂಧಪಟ್ಟಿರ್ತದೆ. 41ರಿಂದ 60ರವರೆಗೂ ಇಡೀ ಕುಟುಂಬದ ಚಿತ್ರಣ ಸಂಬಂಧಪಟ್ಟಿರ್ತದೆ. ಈ ಒಂದು 60 ಪ್ರಶ್ನೆಗಳಲ್ಲಿ ನಾನು ನೆಕ್ಸ್ಟ್ ನನ್ನ ಇನ್ನೊಂದು ವಿಡಿಯೋ ಇದೆ ಸ್ನೇಹಿತರೆ, ಅದರಲ್ಲಿ ನೋಡಿ 60 ಪ್ರಶ್ನೆಗಳು ಯಾವ ರೀತಿ ಇದ್ದಾವೆ ಅಂತ ಅದರದ್ದೇ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ವಿಡಿಯೋ ಇದಾಗತ್ತೆ, ಕನ್ಫ್ಯೂಸ್ ಆಗೋಗ್ತದೆ ಅಂತ ಪ್ರಶ್ನಾವಳಿಗಳದ್ದೇ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಸೊ ನೀವೇನು ಮಾಡ್ತೀರಿ ಅಂದರೆ ಈಗ 1ರಿಂದ 40ರವರೆಗೂ ಎಲ್ಲ ಕುಟುಂಬ ಸದಸ್ಯರ ಮಾಹಿತಿ ಇರುತ್ತೆ. 41ರಿಂದ 60ರವರೆಗೂ ಕುಟುಂಬದ ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ಇತರೆ ಅಂಶಗಳನ್ನು ಒಳಗೊಂಡಿರ್ತದೆ. ಏನೇನು ಸವಲತ್ತುಗಳು ತಗೊಂಡಿದ್ದಾರೆ ಎಲ್ಲ ಪ್ರತಿಯೊಂದು ಅವಲಂಬಿಸಿರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಈ ರೀತಿ ನಾವು ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ಡೀಟೇಲ್ಸನ್ನು ಓಪನ್ ಮಾಡಿದ್ವಿ ಸ್ನೇಹಿತರೆ. ಓಪನ್ ಮಾಡಿದ್ಮೇಲೆ ಮತ್ತೇನು ಮಾಡಬೇಕಪ್ಪ ಅಂದರೆ ಆ ಒಂದು UHIDಯನ್ನು ಆ್ಯಪ್ನಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಪ್ರತಿಯೊಂದು ಡೀಟೇಲ್ಸನ್ನು ನಾವು ಅಲ್ಲಿ ಕೋಡ್ಗಳನ್ನು ಹಾಕ್ತಾ ಹೋಗ್ಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಅಲ್ಲೇನು ಬರೆಯುವಂಥದ್ದಿರಲ್ಲ, ತುಂಬುವಂಥದ್ದಿರಲ್ಲ, ಜಸ್ಟ್ ಆ್ಯಪ್ನಲ್ಲಿ ಕೋಡ್ಗಳನ್ನು ಹಾಕ್ತಾ ಹೋಗೋದಷ್ಟೇ ಸ್ನೇಹಿತರೆ. ಆ ಕೋಡ್ಗಳು ನಿಮಗೆ ಕೊಡುವಂತಹ ಕೈಪಿಡಿಯಲ್ಲಿರುತ್ತೆ. ಆ ಕೈಪಿಡಿ ತುಂಬ ಜಾಗೃತವಾಗಿ ಇಟ್ಕೋಬೇಕು. ಪ್ರತಿಯೊಂದಕ್ಕೂ ಕೋಡಿದೆ. 60 ಪ್ರಶ್ನೆಗಳಿಗೂ 60 ರೀತಿಯ ನಾನಾ ರೀತಿಯ ಕೋಡ್ಗಳಿರ್ತವೆ. ಜಾತಿಯಿಂದ ಹಿಡಿದು ಪ್ರತಿಯೊಂದು ನಾನಾ ಕೋಡ್ಗಳಿರ್ತವೆ. ಆ ಕೋಡುಗಳನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡುವಾಗ ಪ್ರತಿಯೊಬ್ಬರದ್ದು ನಿಖರವಾದ ಮಾಹಿತಿಯನ್ನೇ ಎಂಟ್ರಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಎಲ್ಲೋ ಕೂತ್ಕೊಂಡು ಯಾರೋ ಒಬ್ರು ಹೇಳಿದ ಮಾಹಿತಿಯನ್ನು ಕೇಳಿ ನಾವು ಎಂಟ್ರಿ ಮಾಡಬಾರ್ದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ಒಂದು ನಮಗೆ ಮಾಹಿತಿ ಕೊಡ್ತಾ ಇರ್ತಾರಲ್ಲ, ಆ ಮಾಹಿತಿ ಕೊಡೋರಿಗೆ ನಾವೆಲ್ಲ ತುಂಬಿದ ಮೇಲೆ ಸಬ್ಮಿಟ್ ಕೊಟ್ಟಿರ್ತೀವಿ, ಫೈನಲ್ ಸಬ್ಮಿಟ್ ಕೊಟ್ಟಿರಲ್ಲ. ಸೊ ಆ ಸಬ್ಮಿಟ್ ಕೊಡುವಾಗ ನಾವು ಪ್ರಿವ್ಯೂ ಅಂತ ಕೇಳುತ್ತೆ, ಸೇವ್ ಅಂತ ಸೇವ್ ಕೊಟ್ಟಿರ್ತೀವಿ. ಸೇವ್ ಕೊಟ್ಟಾಗ ಪ್ರಿವ್ಯೂ ಅಂತಿರುತ್ತೆ. ಆ ಪ್ರಿವ್ಯೂ ಬಂದಾಗ ನಾವೇನು ಮಾಡಬೇಕು, ಮೊಬೈಲ್ನಲ್ಲಿ ನಮಗೆ ಮಾಹಿತಿ ಕೊಡೋರಿಗೆ ಹಿಂಗೆ ತೋರಿಸ್ಬೇಕು ಪ್ರಿವ್ಯೂನಲ್ಲಿ, ನೋಡಪ್ಪ ನೀನು ಕೊಟ್ಟಿರೋ ಮಾಹಿತಿ ನಾನು ನೀಟಾಗಿ ಎಂಟ್ರಿ ಮಾಡ್ಕೊಂಡಿದ್ದೀನಿ, ಇದು ಸರಿ ಇದೆಯಾ ಅಥವಾ ತಪ್ಪಿದೆಯಾ ನೀನೇ ಚೆಕ್ ಮಾಡ್ಕೊ ಅಂತ ಒಂದ್ಸರಿ ತೋರಿಸ್ಬೇಕಾಗತ್ತೆ. ಆವಾಗ ಅವರು ಒಪ್ಕೋಬೇಕಾಗತ್ತೆ. ಅದೇ ರೀತಿ ಅಂಗವಿಕಲರಿದ್ದಾಗ ಅಂಗವಿಕಲರ ಮಾಹಿತಿಯನ್ನು ತೆಗೆದುಕೊಳ್ಬೇಕು. ಅದು ಪ್ರಶ್ನಾವಳಿಗಳಲ್ಲಿ ನಾನು ವಿವರಿಸ್ತಾ ಹೋಗ್ತೇನೆ ಸ್ನೇಹಿತರೆ.
ಮತ್ತು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಯಾವುದೇ ಮಾಹಿತಿ, ಅದು ಜಾತಿಯಾಗಿರಲಿ, ಆರ್ಥಿಕವಾಗಲಿ, ಸಾಮಾಜಿಕವಾಗಲಿ, ಯಾವುದೇ ಮಾಹಿತಿ ಇರಲಿ, ಅವ್ರದ್ದು ಏನಿರ್ತದೋ ನಾವು ಅದನ್ನೇ ಸ್ಪಷ್ಟವಾಗಿ ಬರೆದುಕೊಳ್ಳಬೇಕಾಗತ್ತೆ. ಅದು ಬಿಟ್ಟು ಇದು ಹಂಗೈತೆ, ಇದು ಹಿಂಗೈತೆ ಅಂತ ನಾವು ವಾದ ಮಾಡಿಲ್ಲ. ಅವ್ರು ಹೇಳಿದ್ದೇ ಫೈನಲ್ ಸ್ನೇಹಿತರೆ. ಆ ರೀತಿ ಮಾಡ್ಕೋಬೇಕಾಗತ್ತೆ. ಮತ್ತು ಒಂದೇ ಮನೆಯಲ್ಲಿ ಸಪ್ರೇಟ್ ಆಗಿರ್ತಾರೆ, ಆದರೆ ಅದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಐದಾರು ಕುಟುಂಬಗಳಿರ್ತವೆ, ಐದಾರು ರೇಷನ್ ಕಾರ್ಡ್ಗಳಿರ್ತವೆ. ಆದರೆ ಆವಾಗ ಏನು ಮಾಡಬೇಕಪ್ಪ ಅಂದರೆ, ರೇಷನ್ ಕಾರ್ಡು ಐದಾರು ರೇಷನ್ ಕಾರ್ಡ್ಗಳಿಗೆ ಅಷ್ಟೇ ಅವಕಾಶ. ಆದರೆ ಅವಾಗ UHID number ಆ ಮನೆಗೆ ಒಂದೇ ಹಾಕಿರ್ತಾರೆ. ನಾವೇನು ಮಾಡಬೇಕಪ್ಪ ಅಂದರೆ, ಆ ಒಂದು UHID ನಂಬರ್ನ ನಾವು ಮತ್ತೆ ಆ್ಯಪಲ್ಲಿ ಕ್ರಿಯೇಟ್ ಮಾಡಬೇಕಾಗತ್ತೆ. UHID number, survey ID create ಮಾಡಿ ಮತ್ತು ಅವ್ರನ್ನೂ ಸಹ ನಾವು ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಒಳಪಡಿಸಬೇಕಾಗತ್ತೆ ಸ್ನೇಹಿತರೆ. ಒಂದು ರೇಷನ್ ಕಾರ್ಡ್ಗೆ ಒಂದೇ UHID ಮತ್ತು ಒಂದೇ ಸರ್ವೆ ID ಇರುತ್ತೆ. ಸೊ ಮಿಸ್ ಆಗಿದ್ದರೆ ಅಂಥವುಗಳನ್ನೂ ಸಹ ನಾವು ಆ ಒಂದು ಸರ್ವೆಗೆ ನಾವು ಒಳಪಡಿಸಬೇಕಾಗತ್ತೆ. ಒಳಪಡಿಸಿ ನಾವು ಅವ್ರನ್ನ ಸಂಪೂರ್ಣ ಒಂದು ಯಾವುದೇ ಈ ಒಂದು ಸಮೀಕ್ಷೆಯಿಂದ ತಪ್ಪಿ ಹೋಗ್ಲಾರ್ದಂಗೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಆದಮೇಲೆ ನಾವು ಸಮೀಕ್ಷೆ ಮಾಡಿದ್ಮೇಲೆ ಪ್ರತಿ ಮನೆಗೂ ಸ್ಟಿಕ್ಕರ್ ಹಾಕಿದ್ದೀವಲ್ಲ ಸ್ನೇಹಿತರೆ, UHID ಅಥವಾ ಜಿಯೋ ಟ್ಯಾಗ್ ಸ್ಟಿಕ್ಕರ್ ಹಾಕಿದ್ವಲ್ವ, ಆ ಸ್ಟಿಕ್ಕರಲ್ಲಿ ಆಲ್ರೆಡಿ UHID number ಅವರು ನಮ್ಮ ಲೈನ್ ಮ್ಯಾನ್ಗಳು ಅಂಟು ಬರೆದು ಹೋಗಿದ್ದಾರೆ. ಈ ಕೆಳಗೆ ಸರ್ವೆ ID ನಂಬರ್ಗೆ ಅಷ್ಟೇ ಖಾಲಿ ಇಟ್ಟಿದ್ದಾರೆ. ಸರ್ವೆ ID ನಂಬರನ್ನು ನಾವು ತುಂಬಬೇಕಾಗತ್ತೆ. ಆ ಮನೆಯಿಂದ ಈಗ ಒಂದು ಮನೆಗೆ ಹೋಗಿದ್ದೀವಿ, ಎಲ್ಲ ಸಮೀಕ್ಷೆ ಮುಗೀತು, ಪ್ರಶ್ನಾವಳಿಗಳು ಮುಗೀತು, ಪ್ರತಿಯೊಂದು ಮುಗೀತು, ಫೈನಲ್ ಸಬ್ಮಿಟು ಆಯಿತು. ಆ ಮನೆಯಿಂದ ಹೊರಗೆ ಬರುವಾಗ ನಾವೇನು ಮಾಡಬೇಕು, ಆ ಮನೆ ಗೋಡೆ ಮೇಲೆ ಆ ಒಂದು ಸರ್ವೆ ID UHID sticker ಇದೆಯಲ್ಲ, ಅದ್ರ ಕೆಳಗೆ UHID sticker ಕೆಳಗೆ ಸರ್ವೆ ID ಅಂತ ಒಂದು ಖಾಲಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಆ ಸರ್ವೆ IDನ ಎಂಟ್ರಿ ಮಾಡೇ ಬರಬೇಕಾಗತ್ತೆ. ಯಾಕೆ ನಾವು ಆ ಥರ ಎಂಟ್ರಿ ಮಾಡಬೇಕಂದ್ರೆ, ಈ ಮನೆ ಸಂಪೂರ್ಣ ಸರ್ವೆ ಆಗಿದೆ, ಸಮೀಕ್ಷೆ ಆಗಿದೆ ಅಂತ. ಒಂದು ವೇಳೆ ಅದೇ ವಾರ್ಡಲ್ಲಿ ಬೇರೆ ಪಕ್ಕದ ವಾರ್ಡವ್ರು ಬಂದು ಮತ್ತೆ ಆ ಮನೆಯನ್ನು ಸಮೀಕ್ಷೆ ಮಾಡೋಕ್ಕೆ ಹೋಗಬಾರ್ದು, ಯಾರಿಗೂ ಗೊಂದಲ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿ ಸಮೀಕ್ಷೆ ಮಾಡಬೇಕು ಸ್ನೇಹಿತರೆ. ಹಾಗೆಯೇ ಪ್ರಶ್ನಾವಳಿಗಳ ಬಗ್ಗೆ ಅದೊಂದು ಸಹ ನನ್ನ ಒಂದು ಚಾನಲಲ್ಲಿ ಇದೆ ವಿಡಿಯೋ, ಅದನ್ನು ಸಹ ನೋಡಿ ಪ್ರಶ್ನಾವಳಿಗಳಿಗೆ ಸಂಬಂಧಪಟ್ಟಂತೆ. ಈಗ ಒಂದು ವೇಳೆ ಸರ್ ನೀವು ಹೇಳಿದ್ರಿ RR number ಇರುವಂಥ ಮನೆಗಳಿಗೆಲ್ಲ ಜಿಯೋ ಟ್ಯಾಗ್ ಮಾಡಿ ಆ ಒಂದು UHID number ಕೊಟ್ಟು ಸಮೀಕ್ಷೆ ಮಾಡಿದ್ರಿ. ಹಾಗಾದರೆ RR number ಇಲ್ಲ, ಮೀಟರ್ ರೀಡಿಂಗ್ ಇಲ್ಲ, ಕೆಲವು ಮನೆಗಳಿಗೆ ಎಲ್ಲೋ ಗುಡ್ಡಗಾಡು ಪ್ರದೇಶ ಇದೆ, ಎಲ್ಲೋ ಅರಣ್ಯ ಪ್ರದೇಶ ಇದೆ, ಎಲ್ಲೋ ಊರಿಂದ ದೂರದಲ್ಲಿದ್ದಾರೆ, ಹೊಲದಲ್ಲಿದ್ದಾರೆ, ತೋಟದಲ್ಲಿದ್ದಾರೆ, ಆದರೆ ಅವ್ರಿಗೆ ಯಾವುದೇ ಮೀಟರ್ ಇಲ್ಲ. ಸೊ ಆ ಮನೆ ಪಟ್ಟಿನೂ ಇಲ್ಲ, ಮನೆ ವಿಳಾಸನೂ ಇಲ್ಲ, ಆ ಮನೆಯನ್ನ ಹೆಂಗೆ ಸಮೀಕ್ಷೆಗೆ ಒಳಪಡಿಸ್ಬೇಕು ಅಂದರೆ ಅದನ್ನು ಹೇಳ್ತೀನಿ ಸ್ನೇಹಿತರೆ. ಆವಾಗಲೇ ರೇಷನ್ ಕಾರ್ಡ್ ಹೆಂಗೆ ಹೇಳೋದು, ಅದನ್ನು ನಾವೇ ಏನು ಮಾಡಬೇಕು, ಆ ಮನೆಗೆ ಹೋಗಿ ನಾವೇ ಖುದ್ದು ಅವ್ರದ್ದೊಂದು ಕ್ರಿಯೇಟ್ ಮಾಡಬೇಕಾಗತ್ತೆ. ಆ್ಯಪ್ನಲ್ಲಿ UHIDಯನ್ನು ಮತ್ತು ಸರ್ವೆ IDಯನ್ನು ಕ್ರಿಯೇಟ್ ಮಾಡಿ ಆ ಒಂದು ಜನ್ರೇಟ್ ಆಗುತ್ತೆ ತಾನೇ, ನಾವು ಅಲ್ಲಿ ಆಪ್ಷನ್ ಇದೆ ಸ್ನೇಹಿತರೆ. ಅದು ವಿಡಿಯೋ ನಾನು ಆ ಒಂದು ವಿಡಿಯೋನ ಆ ಆ್ಯಪ್ನ ಹೆಂಗೆ ಬಳಸಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಸಿಗತ್ತೆ ನಿಮಗೆ. ಸೊ ಆ ಒಂದು ಆ್ಯಪಲ್ಲಿ ನಿಮಗೆ ಆ ಒಂದು ಜನ್ರೇಟ್ ಮಾಡಿ ಆ ಮನೆಯನ್ನು ಸಹ ನಾವು ಸಮೀಕ್ಷೆಗೆ ಒಳಪಡಿಸಬೇಕಾಗುತ್ತೆ. ಒಟ್ಟಾರೆಯಾಗಿ ಯಾವುದೇ ಮನೆಯನ್ನು ನಾವು ಸಮೀಕ್ಷೆಯಿಂದ ಹೊರಗುಳಿಸುವಂತೆ ಇಲ್ಲ ಸ್ನೇಹಿತರೆ. ಈ ರೀತಿ ನಾವು ಪ್ರತಿಯೊಬ್ಬರೂ ಸಹ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಹಾಗೆಯೇ ಈ ಸಮೀಕ್ಷೆಗೆ ರೆಮ್ಯುನೇಷನ್ ಅಂದರೆ ಈ ಒಂದು ಸಮೀಕ್ಷೆ ಮಾಡೋರಿಗೆ ಒಂದು ಇದು ಎಷ್ಟು ಪೇಮೆಂಟ್ ಎಷ್ಟು ಕೊಡ್ತಾರೆ ಅಥವಾ EL ಎಷ್ಟು ಕೊಡ್ತಾರೆ ಅನ್ನೋ ಮಾಹಿತಿಯೂ ಸಹ ಈಗ ಅಲ್ಪ ಸ್ವಲ್ಪ ಗೊತ್ತಾಗಿದೆ. ಈ ಒಂದು ರೆಮ್ಯುನೇಷನ್ಗೆ ಸಂಬಂಧಪಟ್ಟಂತೆ ಕೆಲವು ಒಂದು ಮನೆಗೆ ಪ್ರೋತ್ಸಾಹಕವಾಗಿ 100 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಹಾಗೆಯೇ ಕೆಲವರು ಪೇಪರ್ಗಳಲ್ಲಿ ಮತ್ತು ಇದರಲ್ಲಿ ಕೈಪಿಡಿಯಲ್ಲಿ ಯಾವುದೇ ಕಾರಣಕ್ಕೂ ರೆಮ್ಯುನೇಷನ್ ಬಗ್ಗೆ ಇಲ್ಲ, ಅದು ಸರ್ಕಾರ ಹಂತದಲ್ಲಿ ಬರುತ್ತೆ. ಕೆಲವರು ಸರ್ಕಾರ ಹಂತದಲ್ಲಿ 5,000 ಅಂತ ಇದ್ದಾರೆ, ಕೆಲವರು 20,000. ಇವತ್ತಿನ ಪೇಪರಲ್ಲಿ ಬಂದಿರೋದು 20,000, ತಲಾ ಒಬ್ರಿಗೆ 20,000 ಅಂತ ಬರ್ತಾ ಇದೆ. ಆದರೆ ಈ ನಿರ್ಧಾರ ತೆಗೆದುಕೊಳ್ಳೋದು, ಫೈನಲ್ ನಿರ್ಧಾರ ತೆಗೆದುಕೊಳ್ಳೋದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಸೊ ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ದಯವಿಟ್ಟು ಸಮೀಕ್ಷೆಯನ್ನು ಯಶಸ್ವಿಯಾಗಿ ಮಾಡಿ. ಯಶಸ್ವಿಯಾಗಿ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಪ್ರತಿಯೊಂದು ನಮಗೆ ಒಂದು ಒಳ್ಳೆ ರೆಮ್ಯುನೇಷನ್ ಕೊಟ್ಟೇ ಕೊಡ್ತಾರೆ ಸರ್ಕಾರ, ಅದರಲ್ಲಿ ಯಾವುದೇ ಮೋಸ ಇರುವುದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ತಪ್ಪದೆ ಪ್ರತಿಯೊಬ್ಬರು ಸರಿಯಾದಂತಹ ಮಾಹಿತಿಯನ್ನೇ ನಾವು ಸರ್ಕಾರಕ್ಕೆ ಕೊಟ್ಟು ಈ ಒಂದು ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋಣ. ಈಗ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಶ್ನಾವಳಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಅಡೆತಡೆಗಳು ಬರ್ತಾವೆ ಅನ್ನೋದನ್ನು ಸಹ ಒಂದು ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ನೀವು ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತ ನಾನು ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. Thank you ಸ್ನೇಹಿತರೆ.